ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾವಾಗಲೂ ಸ್ಟಾರ್ಟಿಂಗಲ್ಲಿ ಈ ಒಂದು ಮಾತನ್ನು ಕೇಳಿನೇ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಯಾರೂ ಬೇಜಾರಾಗಬೇಡಿ. ಏನಪ್ಪ ಇದು ಪದೇ ಪದೇ ಇದನ್ನೇ ಹೇಳ್ತಾರೆ ಸ್ಟಾರ್ಟಿಂಗ್ ಅಂತೇಳಿ ಅಂದ್ಕೊಬೇಡಿ, ಓಕೆನಾ ಫ್ರೆಂಡ್ಸ್? ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ವಾಸವಿ ಜಯಂತಿ ಆಯಿತು. ಅವತ್ತಿನ ದಿನ ಮೆಹಂದಿ ಶಾಸ್ತ್ರ ಇತ್ತು ಅಂತ ಹೇಳಿದ್ನಲ್ಲ, ಮೆಹಂದಿನ ಎಲ್ಲರೂ ಹಾಕ್ಸ್ಕೊಂಡ್ವಿ. ಸಾಯಂಕಾಲ ಒಂದು ದೀಪದ ಆರತಿ ಅಂತೇಳಿ ಮಾಡಿದರು ಮದುಮಗಳಿಗೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ದೀಪನೆಲ್ಲ ಇಟ್ಟು ಅವಳು ಸಹ ಮದುಮಗಳು ಸಹ ರೆಡಿಯಾಗಿ ಕೂತಿದ್ದಾಳೆ. ಅವಳಿಗೆ ದೀಪದ ಆರತಿ ಮಾಡಿ ಆಮೇಲೆ ಬಳೆನ ಸೆಟ್ ಮಾಡಿ ಇಟ್ಟಿದ್ರು. ಬಳೆ ಶಾಸ್ತ್ರದಿನ ಬರೀ ಒಂದು ಸ್ವಲ್ಪ ಹಂಗೆ ಬಳೆನ ಹಾಕ್ಕೊಂಡಿದ್ರು, ಸೆಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದಿಲ್ಲ. ಹಾಗಾಗಿ ದೀಪಶಾಸ್ತ್ರ ಮಾಡಿದ್ರಲ್ಲ ಅವತ್ತು ಬಳೆನ ಸೆಟ್ ಮಾಡಿ ಅದನ್ನು ಡೆಕೋರೇಟ್ ಮಾಡಿ ಇಲ್ಲಿ ಅವರಮ್ಮ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಬಳೆನ ತೊಡಸ್ತಾ ಇದ್ದಾರೆ. ಅರ್ಶಿನ ಕುಂಕುಮ ಹಚ್ಚಿ ಉಡಿನ ತುಂಬಿ ಬಳೆನ ಹಾಕ್ತಾ ಇದ್ದಾರೆ ಬಲಗೈಗೆ ಮತ್ತು ಎಡಗೈಗೆ. ಅದೊಂದು ಶಾಸ್ತ್ರ ಮಾಡೋಣ ಅಂತೇಳಿ ಅಂದ್ಕೊಂಡು ಸಾಯಂಕಾಲ ವಾಸವಿ ಜಯಂತಿ ಇತ್ತಲ್ಲ, ಅದೆಲ್ಲ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ವಾಸವಿ ಜಯಂತಿ ದೇವರಲ್ಲಿ ಬೇಡ್ಕೊಂಡು ಆಶೀರ್ವಾದವನ್ನು ಪಡ್ಕೊಂಡು ಬಂದ್ವಿ. ಮೆಹಂದಿನೆಲ್ಲ ಹಾಕ್ಸ್ಕೊಂಡ್ವಿ. ಸಾಯಂಕಾಲ ಟೈಮ್ ಇತ್ತಲ್ಲ, ಮೆಹಂದಿದೂ ಅದು ವಿಡಿಯೋ ಮಾಡೋಣ, ಆಮೇಲೆ ಬಳೆದೂ ಒಂದು ಶಾಸ್ತ್ರ ಮಾಡಿ ಅದನ್ನು ಒಂದು ವಿಡಿಯೋ ಮಾಡೋಣ, ಆಮೇಲೆ ದೀಪದ್ದನ್ನು ಒಂದು ವಿಡಿಯೋ ಮಾಡೋಣ ಅಂತೇಳಿ ದೀಪಶಾಸ್ತ್ರದ್ದು ಆರತಿ ಶಾಸ್ತ್ರ ಅಂತೇಳಿ ಏನು ಹೇಳ್ತೀವಿ ಆ ಥರ ಮಾಡೋಣ ಅಂತೇಳಿ ಅಂದರು. ಓಕೆ ಅಂತೇಳಿ ಎಲ್ಲ ರೆಡಿ ಮಾಡಿದ್ವಿ, ಆರತಿನ ಮಾಡಿದ್ವಿ. ಅದಕ್ಕೆ ಮೆಹಂದಿದೊಂದು ವಿಡಿಯೋ ಮಾಡೋಣ ಶಾರ್ಟ್ಸ್ ಆಗಿ ಅಂತೇಳಿ ಹೇಳಿದರು. ಒಂದು ಶಾರ್ಟ್ಸಲ್ಲಿ ವಿಡಿಯೋನ ಇಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, variety ಆಫ್ video shoot ಆಯಿತು. ವಿಡಿಯೋಸ್ಗೆ ಫೋಟೋಸ್ಗೆ ಒಂದು ಚೆನ್ನಾಗಿ ಒಂದು ಎಂಕರೇಜ್ ಮಾಡಿದರು. ಮದುವೆ ಸಂಭ್ರಮದ ಕ್ಷಣಗಳು ತುಂಬ ಚೆನ್ನಾಗಿರ್ತಾವಲ್ಲ ಫ್ರೆಂಡ್ಸ್, ಅದರಲ್ಲಿ ಈ ಒಂದು ಪ್ರೋಗ್ರಾಮು ಸಹ ತುಂಬ ಚೆನ್ನಾಗಾಯಿತು. ದೀಪದ ಆರತಿ ಅಂತೇಳಿ ಏನು ಹೇಳಿದೆ ಅದು ತುಂಬ ಚೆನ್ನಾಗಾಯಿತು. ವೆರೈಟಿ ವೆರೈಟಿಯಲ್ಲಿ ಒಂದು ಫೋಟೋ ಶೂಟ್ ಆಯಿತು, ಆಮೇಲೆ ವಿಡಿಯೋ ಶೂಟ್ ಆಯಿತು, ತುಂಬ ಖುಷಿ ಆಯಿತು. ಅವತ್ತಿನ ದಿನ ಎಲ್ಲರೂ ಸಹ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈ ಒಂದು ದಿನವೂ ಸಹ ಫೋಟೋಗ್ರಾಫರು ವೀಡಿಯೋಗ್ರಾಫರು ಯಾರಾದರೂ ಒಬ್ಬರು ಬಂದಿದ್ದರೆ ತುಂಬ ಚೆನ್ನಾಗಿರೋದು. ಬಟ್ ಅವರು ಬಂದಿರಲಿಲ್ಲ. ನಾವೇ ನಮಗೇನು ತಿಳಿಯುತ್ತೆ ಆ ಥರದ ಒಂದು ಡಿಸೈನಲ್ಲಿ ನಾವು ಫೋಟೋ ಶೂಟ್ ಮಾಡಿದ್ವಿ. ಬೇರೆ ಬೇರೆ ಥರದ ಒಂದು ಡಿಸೈನನ್ನು ಮಾಡಿ ಕೈಯನ್ನು ಹಿಡಿಸಿ ಈ ಥರ ವೆರೈಟಿ ವೆರೈಟಿಯಲ್ಲಿ ಡಿಸೈನ್ನ ಮಾಡಿ ವೆರೈಟಿ ವೆರೈಟಿಯಲ್ಲಿ ಫೋಟೋ ಶೂಟು ಮತ್ತು ವಿಡಿಯೋನ ಮಾಡಿದ್ವಿ. ನಮಗೇನು ತಿಳಿಯುತ್ತೆ ಆ ಥರದ ಒಂದು ಐಡಿಯಾಸಲ್ಲಿ ಒಂದು ವಿಡಿಯೋಸ್ಗಳನ್ನು ಮಾಡ್ಕೊಂಡ್ವಿ, ಫೋಟೋಸ್ಗಳನ್ನು ಸಹ ಮಾಡ್ಕೊಂಡ್ವಿ. ಅದಕ್ಕೆ ತುಂಬ ಎಂಕರೇಜ್ ಮಾಡಿದರು, ಸಪೋರ್ಟ್ ಮಾಡಿದರು ಮದುಮಗಳು ಸಹ. ನಮಗೂ ಸಹ ಖುಷಿ ಆಯಿತು. ನಮ್ಮ ತಲೆಯಲ್ಲಿ ಏನೇನು ಒಂದು ಐಡಿಯಾಸ್ ಬರುತ್ತೆ ಆ ಒಂದು ಐಡಿಯಾಸ್ಗಳನ್ನು ಮದುಮಗಳಿಗೆ ಹೇಳಿದ್ವಿ. ಸರಿ ಮಾಮಿ ಅಂತೇಳಿ ಹೇಳಿದರು. ಅವರು ಸಹ ತುಂಬ ಸಪೋರ್ಟಿವ್ ಆಗಿ ನಮಗೆ ಎಂಕರೇಜ್ ಮಾಡಿದರು. ವಿಡಿಯೋ ಮಾಡ್ಕೊಳ್ಳೋಕ್ಕೂ ಸಹ ಒಂದು ಪರ್ಮಿಷನ್ ಕೊಟ್ಟರು. ಆಮೇಲೆ ನಾವು ಸಹ ಫೋಟೋ ಶೂಟೆಲ್ಲ ಮಾಡ್ಕೊಂಡ್ವಿ. ಅವಳಿಗೂ ಸಹ ವೆರೈಟಿ ವೆರೈಟಿಯಲ್ಲಿ ಫೋಟೋ ಶೂಟ್ ಮಾಡಿದ್ವಿ ಮದುಮಗಳಿಗೂ ಸಹ. ಈ ರೀತಿ ಇತ್ತು ಆ ಒಂದು ದೀಪದ ಆರತಿ ದಿನ, ತುಂಬ ಖುಷಿಯಾಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.